Hi friends, ಹೇಗಿದ್ದೀರಾ? Welcome to Infoloka. Friends, Ramayana ಯಾರಿಗೆ ಗೊತ್ತಿಲ್ಲ ಹೇಳಿ? ನಾವು ಚಿಕ್ಕ ವಯಸ್ಸಿನಿಂದಲೂ ramayana ದ ಕಥೆಗಳನ್ನು ಕೇಳುತ್ತಾ ಬೆಳೆದಿದ್ದೇವೆ. ramayana ದಲ್ಲಿ ಬರುವ ಕಥೆಗಳು ಮತ್ತು ಪಾತ್ರಗಳು ಎಲ್ಲರನ್ನ ಆಕರ್ಷಿಸುತ್ತವೆ. ಇವೆಲ್ಲರಲ್ಲಿ ಅತ್ಯಂತ ಜನಪ್ರಿಯ ಹಾಗೂ ಎಲ್ಲರೂ ಇಷ್ಟಪಡುವಂತಹ ಪಾತ್ರ ಎಂದರೆ ಅದು ಹನುಮಂತ. ಇಲ್ಲಿ ಹನುಮಂತ ಒಂದು ಪಾತ್ರ ಎನ್ನುವುದಕ್ಕಿಂತ ಶಿವನ ಅಂಶ ಎನ್ನುವುದೇ ಸೂಕ್ತ. ಹಾಗಾದರೆ ಎಲ್ಲರೂ ಹನುಮಂತನನ್ನು ಇಷ್ಟಪಡಲು ಕಾರಣವೇನು ಗೊತ್ತಾ? ಅದೇನೆಂದರೆ ಹನುಮಂತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹೌದು, ಅವನು ಆಕಾಶದಲ್ಲಿ ಹಾರುತ್ತಾನೆ, ಗಾಳಿಯಲ್ಲಿ ತೇಲುತ್ತಾನೆ, ತನ್ನ ಗಾತ್ರವನ್ನು ಕುಗ್ಗಿಸಬಲ್ಲ ಮತ್ತು ದೈತ್ಯಾಕಾರವಾಗಿ ಬೆಳೆಯಲೂ ಬಲ್ಲ, ಪರ್ವತವನ್ನೇ ಹೊತ್ತು ಹಾರಬಲ್ಲ. ಒಂದ ಎರಡ, ಹನುಮಂತನ ಚಮತ್ಕಾರಗಳಿಗೆ ಕೊನೆಯೇ ಇಲ್ಲ. ಹೌದು, ಹನುಮಂತನಿಗೆ ಇಷ್ಟೊಂದು ಸಾಮರ್ಥ್ಯಗಳು ಹೇಗೆ ಬಂದವು ಗೊತ್ತಾ? ವೈಜ್ಞಾನಿಕವಾಗಿ ಈ ಪ್ರಶ್ನೆಗೆ ಯಾವುದೇ ಉತ್ತರವಿಲ್ಲ. ಆದರೆ ಆಧ್ಯಾತ್ಮಿಕವಾಗಿ ಇದಕ್ಕೆ ಉತ್ತರವಿದೆ. ಇದನ್ನು ಒಪ್ಪಿಕೊಳ್ಳೋದು ಬಿಡೋದು ನಿಮ್ಮ ನಂಬಿಕೆಗೆ ಬಿಟ್ಟದ್ದು. ಹಾಗಾದರೆ ಆಂಜನೇಯನ ಸಾಮರ್ಥ್ಯಗಳ ರಹಸ್ಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಹನುಮಂತ ಶಿವನ ಅವತಾರ. ಹಾಗಾಗಿ ಸಹಜವಾಗಿಯೇ ಜನ್ಮದತ್ತವಾಗಿ ಅಪಾರ ಶಕ್ತಿಗಳು ಇರುತ್ತವೆ. ಇವುಗಳ ಜೊತೆಗೆ ಇನ್ನೂ ಒಂದು ಕಾರಣವಿದೆ. hanuman chalisa ದಲ್ಲಿ ಬರುವ ಈ ಸಾಲುಗಳನ್ನು ನೋಡಿ. ಅಷ್ಟಸಿದ್ಧಿ ನವನಿಧಿಗೆ ದಾತ ಅಸ್ವರ್ದೀನ್ ಜಾನಕಿ ಮಾತಾ. ಅಂದರೆ ಹನುಮಂತನಿಗೆ ಅಷ್ಟಸಿದ್ಧಿಗಳು ಲಭಿಸಿವೆ. ಈ ಅಷ್ಟಸಿದ್ಧಿಗಳೇ ಹನುಮಂತನ ಶಕ್ತಿಗೆ ಕಾರಣ. ಹಾಗಾದರೆ ಈ ಅಷ್ಟಸಿದ್ಧಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲ ಸಿದ್ಧಿ Anima. ಅಂದರೆ ಇಲ್ಲಿ ಒಬ್ಬ ವ್ಯಕ್ತಿ ತನ್ನ ದೇಹದ ಗಾತ್ರವನ್ನು ಒಂದು ಚಿಕ್ಕ ಅಣುವಿನಷ್ಟು ಕುಗ್ಗಿಸಬಹುದು. ನಮ್ಮ ದೇಹ ಕೋಟ್ಯಾಂತರ ಅಣುಗಳಿಂದ ರಚನೆಯಾಗಿದೆ. ಪ್ರತಿ ಅಣುವಿನಲ್ಲಿ ಪ್ರೋಟಾನ್, ನ್ಯೂಟ್ರಾನ್ ಮತ್ತು ಎಲೆಕ್ಟ್ರಾನ್ಗಳೆಂಬ ಕಣಗಳು ಇರುತ್ತವೆ. ಇವುಗಳ ನಡುವೆ ಅಂತರವಿರುತ್ತದೆ. ಈ ಅಂತರವನ್ನು ಕಡಿಮೆ ಮಾಡಿದಾಗ ಸಹಜವಾಗಿ ನಮ್ಮ ದೇಹ ಚಿಕ್ಕದಾಗುತ್ತದೆ. ಹನುಮಂತ ಲಂಕೆಗೆ ಬಂದಾಗ ದ್ವಾರಪಾಲಕಿಯಾಗಿದ್ದ ಲಂಕಿಣಿಯಿಂದ ತಪ್ಪಿಸಿಕೊಳ್ಳಲು ಈ ಸಿದ್ಧಿಯನ್ನು ಬಳಸಿ ತನ್ನ ದೇಹದ ಗಾತ್ರವನ್ನು ಕುಗ್ಗಿಸಿಕೊಂಡಿದ್ದ. ಎರಡನೇ ಸಿದ್ಧಿ ಮಹಿಮಾ. ಇಲ್ಲಿ ಒಬ್ಬ ವ್ಯಕ್ತಿ ತನ್ನ ದೇಹದ ಗಾತ್ರವನ್ನು ದೈತ್ಯಾಕಾರವಾಗಿ ಬೆಳೆಸಬಹುದು. ಇಲ್ಲಿ ಸುತ್ತಮುತ್ತಲಿನ ವಿಶ್ವಶಕ್ತಿಯನ್ನು ಬಳಸಿಕೊಂಡು ಅಣುಗಳ ನಡುವಿನ ಅಂತರವನ್ನು ಹೆಚ್ಚಿಸಿದಾಗ ದೇಹದ ಗಾತ್ರ ಹೆಚ್ಚಾಗುತ್ತದೆ. ಹನುಮಂತ ದೈತ್ಯಾಕಾರವಾಗಿ ಬೆಳೆದು ರಾಮ ಮತ್ತು ಲಕ್ಷ್ಮಣರನ್ನ ತನ್ನ ಹೆಗಲ ಮೇಲೆ ಕೂಡಿಸಿಕೊಂಡಿರುವುದನ್ನು ನಾವು ನೋಡಿದ್ದೇವೆ. ಮೂರನೇ ಸಿದ್ಧಿ Garima. ಇಲ್ಲಿ ವ್ಯಕ್ತಿ ತನ್ನ ದೇಹದ ಗಾತ್ರವನ್ನು ಬೆಳೆಸದೆ ದೇಹದ ತೂಕವನ್ನು ಮಾತ್ರ ಹೆಚ್ಚಿಸಿಕೊಳ್ಳಬಹುದು. ಹೀಗಾಗಿ ಅವನನ್ನು ಯಾರಿಂದಲೂ ಅಲುಗಾಡಿಸಲು ಸಾಧ್ಯ ಆಗುವುದಿಲ್ಲ. ಕೆಲವೊಮ್ಮೆ ದೇಹದ ನಿರ್ದಿಷ್ಟ ಭಾಗಗಳ ತೂಕವನ್ನು ಹೆಚ್ಚಿಸಬಹುದು. ಹನುಮಂತನ ಬಾಲವನ್ನು ಎತ್ತಲಾಗದೆ ಭೀಮನ ಗರ್ವಭಂಗ ಆಗಿದ್ದು ಹೇಗೆ ಅಂತ ಈಗ ನಿಮಗೆ ತಿಳಿಯಿತಲ್ವಾ?
ನಾಲ್ಕನೇ ಸಿದ್ಧಿ ಲಘೀಮ. ಇಲ್ಲಿ ವ್ಯಕ್ತಿ ತನ್ನ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳುತ್ತಾನೆ. ಎಷ್ಟರ ಮಟ್ಟಿಗೆ ಅಂದರೆ ದೇಹ ಸಂಪೂರ್ಣವಾಗಿ ವೇಟ್ಲೆಸ್ ಆಗಿಬಿಡುತ್ತದೆ. ದೇಹದಲ್ಲಿನ ಎಲ್ಲ ಅಂಗಗಳು ತಮ್ಮಲ್ಲಿನ ವಿಶ್ವಶಕ್ತಿಯನ್ನು ಬಿಡುಗಡೆ ಮಾಡಿದಾಗ ದೇಹ ಗಾಳಿಯಲ್ಲಿ ತೇಲುವಷ್ಟು ಹಗುರವಾಗುತ್ತದೆ. ಐದನೇ ಸಿದ್ಧಿ ಪ್ರಾಪ್ತಿ. ಈ ಸಿದ್ಧಿಯಿಂದಾಗಿ ವ್ಯಕ್ತಿ ತಾನು ಬಯಸಿದ ಯಾವುದೇ ಸ್ಥಳಕ್ಕೆ ಸುರಕ್ಷಿತವಾಗಿ ತಲುಪಬಹುದು. ಈ ಸಿದ್ಧಿಯಿಂದಲೇ ಹನುಮಂತ ಸೂರ್ಯನ ಬಳಿಗೆ ಹೋಗಿದ್ದ ಮತ್ತು ಪಾತಾಳ ಲೋಕಕ್ಕೂ ತಲುಪಿದ್ದ. ಆರನೇ ಸಿದ್ಧಿ ಪ್ರಾಕಾಮ್ಯ. ಇಲ್ಲಿ ವ್ಯಕ್ತಿ ತಾನು ಬಯಸಿದ ಯಾವುದೇ ವಸ್ತುವನ್ನು ಪಡೆಯುವ ಸಾಮರ್ಥ್ಯವನ್ನು ಗಳಿಸುತ್ತಾನೆ. ವ್ಯಕ್ತಿ ತನ್ನ ಸುತ್ತಲಿನ ವಿಶ್ವಶಕ್ತಿ ಮತ್ತು ಅಣುಗಳನ್ನು ಬಳಸಿ ತಾನು ಇಚ್ಛಿಸಿದ ವಸ್ತುಗಳನ್ನು ಸೃಷ್ಟಿ ಮಾಡಬಲ್ಲ ಮತ್ತು ಬೇರೆಯವರ ಮನಸ್ಸನ್ನು ತಿಳಿಯಬಲ್ಲ. ಏಳನೇ ಸಿದ್ಧಿ ಇಸಿತ್ವ. ಇಲ್ಲಿ ವ್ಯಕ್ತಿ ಪಂಚಭೂತಗಳ ಮೇಲೆ ಮತ್ತು ಪ್ರಕೃತಿಯ ನಿಯಮಗಳ ಮೇಲೆ ಸಂಪೂರ್ಣ ಹಿಡಿತ ಪಡೆದುಕೊಳ್ಳುತ್ತಾನೆ. ಅಂದರೆ ಭೂಮಿ, ಅಗ್ನಿ, ಜಲ, ಗಾಳಿ, ಆಕಾಶ ಎಲ್ಲವೂ ವ್ಯಕ್ತಿಯ ಆದೇಶವನ್ನು ಪಾಲಿಸುತ್ತವೆ. ಅಲ್ಲದೆ ವಯಸ್ಸಾಗುವುದು, ರೋಗ ಬರುವುದು ಇಂತಹ ಎಲ್ಲ ಪ್ರಾಕೃತಿಕ ನಿಯಮಗಳ ಮೇಲೆ ಹಿಡಿತ ಸಿಗುತ್ತದೆ. ಅದಕ್ಕೆ ಹನುಮಂತ ಚಿರಂಜೀವಿಯಾಗಿದ್ದಾನೆ. ಎಂಟನೇ ಸಿದ್ಧಿ ವಸಿತ್ವ. ಇಲ್ಲಿ ಸಾಧಕ ಯಾವುದೇ ವ್ಯಕ್ತಿಯ ಮನಸ್ಸನ್ನು ಕಂಟ್ರೋಲ್ ಮಾಡಬಹುದು. ಇದರಿಂದಾಗಿ ಆ ವ್ಯಕ್ತಿಯ ಮನಸ್ಸಿನ ಮೇಲೆ ನಮ್ಮ ಪ್ರಭಾವ ಬೀರಬಹುದು, ಅವನ ಆಲೋಚನೆಗಳನ್ನು ಬದಲಾಯಿಸಬಹುದು ಮತ್ತು ನಮ್ಮ ಇಚ್ಛೆಯಂತೆ ಕುಣಿಸಬಹುದು. ಒಂದರ್ಥದಲ್ಲಿ ಆ ವ್ಯಕ್ತಿ ನಿಮ್ಮ ದಾಸನಾಗುತ್ತಾನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.